ಈ ಒಂದು ಸಂಕಷ್ಟ ಚತುರ್ಥಿ ಆಚರಣೆಯಿಂದ ವರ್ಷಪೂರ್ತಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದ ಪುಣ್ಯ ದೊರೆಯುತ್ತದೆ. ಹಾಗಿದ್ದರೆ ಈ ಮಂಗಳವಾರ ಅಂಗಾರಕ ಗಣೇಶ ಚತುರ್ಥಿಯ ವಿಶೇಷತೆ ಏನು, ಯಾಕೆ ಅಂಗಾರಕ ಗಣೇಶ ಚತುರ್ಥಿ ಮಂಗಳವಾರವೇ ಬರುತ್ತದೆ ಎಂಬುದರ ಎಲ್ಲ ವಿಶೇಷತೆಯನ್ನು ತಿಳಿಯೋಣ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮತ್ತ್ಯಾಕೆ ತಡ ಮಾಡೋದು? Welcome to our channel. ನಾನು ನಿಮ್ಮ ರಾಜ್ ಸುಮಾ. ಮಂಗಳವಾರದಂದು ಬರುವ ಚತುರ್ಥಿ ವ್ರತವನ್ನು ಅಂಗಾರಕ ಗಣೇಶ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಅಂಗಾರಕ ಸಂಕಷ್ಟ ಚತುರ್ಥಿ ದಿನದಂದು ಯಾವ ಗಣೇಶ ಮಂತ್ರವನ್ನು ಪಠಿಸಬೇಕು, ಅಂಗಾರಕ ಗಣೇಶ ಚತುರ್ಥಿ ದಿನದಂದು ಗಣೇಶನನ್ನು ಹೇಗೆ ಪೂಜಿಸಬೇಕು ಎಂಬುದನ್ನೆಲ್ಲವನ್ನು ತಿಳಿಯೋಣ ಬನ್ನಿ. ಭಾರತೀಯ ಸಂಪ್ರದಾಯದ ಪ್ರಕಾರ ಚತುರ್ಥಿಯು ಚಂದ್ರಮಾಸದಲ್ಲಿ ಎರಡನೇ ಬಾರಿ ಬರುತ್ತದೆ. ಗಣಪತಿಯು ಚತುರ್ಥಿ ತಿಥಿಯಂದು ಜನಿಸಿದನು. ಆದ್ದರಿಂದ ಈ ದಿನಾಂಕವನ್ನು ಗಣೇಶನಿಗೆ ಸಮರ್ಪಿಸಲಾಗಿದೆ. ಅಮಾವಾಸ್ಯೆಯ ನಂತರ ಬರುವ ಶುಕ್ಲಪಕ್ಷದ ಚತುರ್ಥಿ ತಿಥಿಯನ್ನು ವಿನಾಯಕ ಚತುರ್ಥಿ ಎಂದು, ಪೂರ್ಣಿಮೆಯ ನಂತರ ಬರುವ ಕೃಷ್ಣ ಪಕ್ಷದ ಚತುರ್ಥಿಯನ್ನು ಸಂಕಷ್ಟ ಚತುರ್ಥಿ ಎಂದೂ ಕರೆಯುತ್ತಾರೆ. ಆದರೆ ಚತುರ್ಥಿ ತಿಥಿ ಮಂಗಳವಾರ ಬಂದರೆ ಅದನ್ನು ಅಂಗಾರಕ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಈ ಬಾರಿಯ ಅಂಗಾರಕ ಚತುರ್ಥಿಯು ಜನವರಿ 6 ಮಂಗಳವಾರದಂದು ಬಂದಿದೆ. ಈ ಅಂಗಾರಕ ಗಣೇಶ ಚತುರ್ಥಿಯನ್ನು ಆಚರಿಸುವುದು ಹೇಗೆ ಎಂದು ನೋಡೋಣ ಬನ್ನಿ. ಅಂಗಾರಕ ಚತುರ್ಥಿ ವ್ರತವನ್ನು ಆಚರಿಸುವವರು ಚತುರ್ಥಿ ತಿಥಿಯಂದು ಬ್ರಹ್ಮ ಮುಹೂರ್ತದಲ್ಲಿ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಜಪಿಸುತ್ತಾ ಸ್ನಾನ, ಜ್ಞಾನ ಇತ್ಯಾದಿಗಳಿಂದ ನಿವೃತ್ತರಾದ ನಂತರ ಉಪವಾಸ ವ್ರತವನ್ನು ಮಾಡಬೇಕು. ಹಾಗೆಯೇ ಕೆಂಪು ಬಟ್ಟೆಗಳನ್ನು ಧರಿಸಿ, ಇದು ಮಂಗಳನ ಸ್ಥಾನವನ್ನು ಬಲಪಡಿಸುತ್ತದೆ. ಇನ್ನು ಪೂಜಾ ವಿಧಿ ವಿಧಾನಗಳು. ದೇವರ ಪೂಜೆಯಲ್ಲಿ ನೀವು ಮರೆಯದೇ ಈ ನಿಯಮಗಳನ್ನು ಪಾಲಿಸಲೇಬೇಕಾಗುತ್ತದೆ. ಸಂಕಷ್ಟ ಚತುರ್ಥಿ ದಿನದಂದು ಉಪವಾಸ ವ್ರತವನ್ನು ಆಚರಿಸುವ ಮೂಲಕ ಗಣೇಶನನ್ನು ಪೂಜಿಸಬೇಕು ಎನ್ನುವ ನಿಯಮವಿಲ್ಲ. ನೀವು ಈ ದಿನ ಉಪವಾಸ ಮಾಡದಿದ್ದರೂ ಗಣೇಶನನ್ನು ಪೂಜಿಸಬಹುದು. ಉಪವಾಸವನ್ನು ಆಚರಿಸುವ ವ್ಯಕ್ತಿಯು ಪೂರ್ವ ಅಥವಾ ಉತ್ತರಕ್ಕೆ ಅಭಿಮುಖವಾಗಿ ಕುಳಿತು ಗಣಪತಿಯನ್ನು ಪೂಜಿಸಬೇಕು.
ಗಣೇಶನ ಆರಾಧನೆಯಲ್ಲಿ ದುರ್ವ, ಧೂಪ, ದೀಪ ಮತ್ತು ಮೋದಕ ಅಥವಾ ಮೋತಿಚೂರ್ ಲಡ್ಡುಗಳಂತಹ ಅವರ ನೆಚ್ಚಿನ ವಸ್ತುಗಳನ್ನು ಅರ್ಪಿಸಿ ನಂತರ ಗಣೇಶ ಚಾಲೀಸ, ಗಣೇಶ ಸ್ತೋತ್ರ ಅಥವಾ ಗಣೇಶನ ಅರ್ಥಶಾಸ್ತ್ರವನ್ನು ಪಠಿಸಬಹುದು. ಗಣೇಶನ ಪೂಜೆಯಲ್ಲಿ ತುಳಸಿಯನ್ನು ಇಡಬಾರದು ಎಂಬುದು ನೆನಪಿನಲ್ಲಿರಲಿ. ಪೂಜೆಯ ದಿನವಿಡೀ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಿರಿ. ಇದರಿಂದ ಉಪವಾಸದ ನಿಯಮವನ್ನು ಅನುಸರಿಸುವಾಗ ನೀವು ಹಣ್ಣುಗಳನ್ನು ಸಹ ತಿನ್ನಬಹುದು. ಚಂದ್ರೋದಯಕ್ಕೂ ಮುನ್ನವೇ ಗಣಪತಿಯನ್ನು ಪೂಜಿಸುವುದು ಉತ್ತಮ. ಪೂಜೆಯ ಸಮಯದಲ್ಲಿ ಗಣಪತಿಯ ವಿಗ್ರಹ ಅಥವಾ ಚಿತ್ರದ ಬಳಿ ಧೂಪ, ದೀಪ, ಹಣ್ಣುಗಳು, ಹೂಗಳಿಗೆ ನೈವೇದ್ಯವನ್ನು ಅರ್ಪಿಸಿ ಶ್ರೀಗಂಧದ ತಿಲಕವನ್ನು ಗಣೇಶನಿಗೆ ಹಚ್ಚಿ ಮತ್ತು ಲಡ್ಡುಗಳನ್ನು ಸಹ ಅರ್ಪಿಸಬಹುದು. ಇನ್ನು ಗಣೇಶನನ್ನು ಅಂಗಾರಕ ಚತುರ್ಥಿ ಎನ್ನಲು ಕಾರಣವೂ ಸಹ ಇದೆ. ಅಂಗಾರಕ ಚತುರ್ಥಿಯ ದಿನದಂದು 4 ತಲೆ ಮತ್ತು 4 ತೋಳುಗಳುಳ್ಳ ಗಣೇಶನ ರೂಪವನ್ನು ಪೂಜಿಸಬೇಕೆನ್ನುವ ನಂಬಿಕೆ ಇದೆ. ಗಣೇಶನ ಈ ರೂಪವನ್ನು ಸಂಕಟ ಮೋಚನ ಗಣೇಶ ಎಂದು ಸಹ ಕರೆಯಲಾಗುತ್ತದೆ. ಮಂಗಳ ದೇವನನ್ನು ಗಣೇಶನನ್ನು ಒಲಿಸಿಕೊಳ್ಳಲು ಕಠಿಣ ತಪಸ್ಸನ್ನು ಮಾಡಿದನೆನ್ನುವ ನಂಬಿಕೆಯೂ ಸಹ ಇದೆ. ತಪಸ್ಸಿನಿಂದ ಸಂತುಷ್ಟನಾದ ಗಣಪತಿಯು ಮಂಗಳದೇವನಿಗೆ ಮಂಗಳವಾರ ಬರುವ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯುವಂತಾಗಲಿ ಎಂದು ವರವನ್ನು ನೀಡಿದನು. ಹೀಗೆಯೇ ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನು ಸಂಕಷ್ಟ ಚತುರ್ಥಿ ತಿಥಿ ಎಂದು ಆಚರಿಸುತ್ತಾರೆ. ಈ ಚತುರ್ಥಿ ಮಂಗಳವಾರ ಬಂದಾಗ ಅದನ್ನು ವಿಶೇಷವಾಗಿ ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. ಮಂಗಳವಾರ ಚತುರ್ಥಿ ಸಂಯೋಗದಿಂದ ಮಂಗಳ ಗ್ರಹದ ದೋಷ ಶಮನವಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಕಷ್ಟ ನಿವಾರಣೆಗೆ, ಆರೋಗ್ಯ, ಆಯಸ್ಸು, ವಿದ್ಯೆ, ಉದ್ಯೋಗ, ವಿವಾಹದ ಅಡಚಣೆಗೆ ಈ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ಆಚರಿಸಬಹುದು.